ನನ್ನ ಶತ್ರುವಿಗೂ ಕೂಡ migraine ತಲೆನೋವು ಬಾರದಿರಲಿ ಅಂತ ಕೆಲವರು ಹೇಳೋದುಂಟು. ಯಾಕಂದ್ರೆ migraine ತಲೆನೋವು ಅಷ್ಟರ ಮಟ್ಟಿಗೆ ಹಿಂಡಿ ಇಪ್ಪೆಕಾಯಿ ಮಾಡಿಬಿಡತ್ತೆ. ಹೀಗೆ ಆಗಾಗ migraine ಬಾಧಿಸುವ ಮಂದಿ ಕೆಲವು ಆಹಾರಗಳಿಂದ ದೂರ ಇರೋದು ಒಳ್ಳೆಯದು. ಹಾಗಾದ್ರೆ ಆ ಆಹಾರಗಳು ಯಾವ್ಯಾವು ಅನ್ನೋದನ್ನ ನೋಡೋಣ ಬನ್ನಿ. migraine ತಲೆನೋವೇ? ಹಾಗಿದ್ರೆ ಈ ಆಹಾರಗಳಿಂದ ದೂರವಿರಿ. ನನ್ನ ಶತ್ರುವಿಗೂ ಕೂಡ migraine ತಲೆನೋವು ಬರೋದು ಬೇಡ ಅಂತ ಕೆಲವರು ತಲೆನೋವಿನ ನೋವಿನಲ್ಲಿದ್ದಾಗ ಹೇಳೋದುಂಟು. ಯಾಕಂದ್ರೆ migraine ತಲೆನೋವು ಕೆಲವರನ್ನ ಎಡೆ ಬಿಡದೆ ಕಾಡತ್ತೆ. ಒಮ್ಮೆ ಬಂದ್ರೆ ಬಿಟ್ಟೂ ಬಿಡದಂತೆ ಬಾಧಿಸೋ ಈ ತಲೆನೋವು ಜೀವನದ ಎಲ್ಲದರಲ್ಲೂ ಕೂಡ ಒಂದ್ ರೀತಿ ಜಿಗುಪ್ಸೆ ಬರೋ ಹಾಗೆ ಮಾಡ್ಬಿಡತ್ತೆ. ಒಮ್ಮೆ ತಲೆನೋವು ವಕ್ಕರಿಸಿದ್ರೆ ಸಾಕು, ಮತ್ತೆ ಯಾವುದು ಬೇಡ ಅನಿಸೋ ಹಾಗೆ ಮಾಡೋದು ನಿಶ್ಚಿತವೇ. ತಲೆನೋವಿನ ಜೊತೆಗೆ ಕೆಲವೊಮ್ಮೆ ತಲೆ ಸುತ್ತು, ವಾಂತಿ ಬಂದಂತಾಗೋದು, ಶಬ್ದ ಬೆಳಕು ಯಾವುದೂ ಕೂಡ ಬೇಡ ಅನ್ಸೋದು, ಕಿರಿಕಿರಿಯಾಗೋದು ಇತ್ಯಾದಿ ಸಹಜ. ಹೀಗೆ ಆಗಾಗ migraine ತಲೆನೋವು ಬಾಧಿಸುವ ಮಂದಿ ಕೆಲವು ಆಹಾರಗಳಿಂದ ದೂರ ಇರೋದು ಒಳ್ಳೆಯದು. ಹಾಗಾದ್ರೆ ಆ ಆಹಾರಗಳು ಯಾವ್ಯಾವು ಅನ್ನೋದನ್ನ ನೋಡೋಣ ಬನ್ನಿ. ಕೆಫಿನ್. ಕಾಫಿ ಚಹಾ ಇಲ್ಲದೆ ದಿನ ಮುಂದೆ ಹೋಗೋದಿಲ್ಲ ಅಂತ ಅನ್ಸುತ್ತಾ? ನಿಮಗೆ migraine ತಲೆನೋವು ಇರೋದು ಹೌದು ಅಂತಾದ್ರೆ, ಅದರಿಂದ ಬಿಡುಗಡೆ ಬೇಕು ಅಂತ ಅನ್ಸಿದ್ರೆ ಖಂಡಿತ ನೀವು ಕಾಫಿ, ಚಹಾ ಮತ್ತಿತರ ಕೆಫಿನ್ ಯುಕ್ತ ಪೇಯಗಳಿಂದ ದೂರ ಇರೋದು ಒಳ್ಳೆಯದು. ಹೆಚ್ಚು ಕೆಫಿನ್ ಯುಕ್ತ ಆಹಾರ ಸೇವಿಸೋದ್ರಿಂದ migraine ಇನ್ನೂ ತಾರಕಕ್ಕೇರಬಹುದು. ನಿಮಗೆ ಇದನ್ನ ಬಿಟ್ಟರೂ ಸಮಸ್ಯೆ ಅಂತಾದಲ್ಲಿ ಸಂಪೂರ್ಣ ನಿಲ್ಲಿಸದೆ ಹೆಚ್ಚೆಂದ್ರೆ ದಿನಕ್ಕೆರಡು ಬಾರಿ ಅರ್ಧ ಲೋಟದಂತೆ ಕುಡಿಬಹುದು. ಇನ್ನು ಚಾಕ್ಲೇಟ್ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಮಕ್ಕಳಿಂದ ಮುದುಕರವರೆಗೂ ಕೂಡ ಚಾಕ್ಲೇಟ್ ಕಂಡ್ರೆ ಬಾಯಿ ಬಿಡೋರೆ. ಆದ್ರೆ ಚಾಕ್ಲೇಟ್ನಲ್ಲಿ ಕೆಫಿನ್ನ ಪ್ರಮಾಣವು ಆಂಟಿ ಆಕ್ಸಿಡೆಂಟ್ಗಳು ಕೂಡ ಸಾಕಷ್ಟಿರೋದ್ರಿಂದ ಇದೆರಡೂ ರೀತಿಯಲ್ಲಿ ಪರಿಣಾಮ ಬೀರಬಹುದು. ಅಂದ್ರೆ ಕೆಫಿನ್ನ ಸೇವನೆಯಿಂದ migraine ಅತಿಯಾಗಬಹುದು ಅಥವಾ ಕಡಿಮೆಯೂ ಮಾಡಬಹುದು. ಕೆಲವೊಮ್ಮೆ migraine ಸಂದರ್ಭವು ಚಾಕ್ಲೇಟ್ ತಿನ್ನುವ ಬಯಕೆ ಉಂಟಾಗಬಹುದು. ಅಂತಹ ಸಂದರ್ಭಗಳಲ್ಲಿ ಕೆಲವೊಮ್ಮೆ ಇದರಿಂದ ಲಾಭ ಆದ್ರೂ ಹೆಚ್ಚಾಗಿ ಚಾಕ್ಲೇಟ್ನಿಂದ ಉತ್ತಮ ಪರಿಣಾಮ ಕಡಿಮೆ. ಡ್ರೈ ಫ್ರೂಟ್ಸ್ ಹಾಗೂ ಬೀಜಗಳು ಆರೋಗ್ಯಕ್ಕೆ ಅತ್ಯಂತ ಒಳ್ಳೆಯದೇ. ಆದ್ರೂ migraine ಇದ್ದಾಗ ಇದು ಅದನ್ನ ಇನ್ನಷ್ಟು ಹೆಚ್ಚು ಮಾಡುವ ಸಾಧ್ಯತೆಗಳಿವೆ ಅನ್ನೋದು ಕೂಡ ನಿಜವೇ. ಒಣದ್ರಾಕ್ಷಿ, ಖರ್ಜೂರ, ಏಪ್ರಿಕಾಟ್, ಒಣ ಅಂಜೂರ ಹಾಗೂ ಕೆಲವು ಬೀಜಗಳು ಫಿನೈಲ್ ಅನನೈನ್ ಎಂಬ ರಾಸಾಯನಿಕವನ್ನ ಹೊಂದಿರೋದ್ರಿಂದ ಇದಕ್ಕೆ migraine ಅನ್ನ ಇನ್ನಷ್ಟು ಪ್ರಚೋದಿಸುವ ಗುಣವೂ ಇದೆ. ಹಾಗಾಗಿ migraine ಇರೋ ಮಂದಿ ಇವುಗಳನ್ನ ಅತಿಯಾಗಿ ತಿನ್ನೋದು ಒಳ್ಳೆಯದಲ್ಲ. ಮುಂದುವರೆದು ಆಲ್ಕೋಹಾಲ್ ಸೇವಿಸುವ ಅಭ್ಯಾಸ ನಿಮಗೆ ಹೆಚ್ಚಿದ್ರೆ ಖಂಡಿತ ಕಡಿಮೆ ಮಾಡಿಕೊಳ್ಳೋದು ಒಳ್ಳೆಯದು. ಇದು ಮೈಗ್ರೇನ್ಗೆ ದೊಡ್ಡ ಶತ್ರು. ವೈನ್ ಹಾಗೂ ಇತರ ಕೆಲವು ಆಲ್ಕೋಹಾಲ್ಗಳಲ್ಲಿ ಫ್ಲೇವನಾಯ್ಡ್ಗಳು ಇರೋದ್ರಿಂದ ಇವು ತಲೆನೋವನ್ನ ಹೆಚ್ಚಿಸುವ ಗುಣವನ್ನ ಹೊಂದಿದೆ. ಆಲ್ಕೋಹಾಲ್ ಸೇವನೆ ನಿರ್ಜಲೀಕರಣವನ್ನು ಕೂಡ ಉಂಟು ಮಾಡೋದ್ರಿಂದ ತಲೆನೋವು ಇನ್ನೂ ಹೆಚ್ಚಾಗುತ್ತೆ. ಇನ್ನು migraine ಇದ್ದಾಗ ಹಣ್ಣುಗಳನ್ನ ತಿನ್ನದೇ ಇರೋದು ಒಳ್ಳೆಯದು. ಹಣ್ಣು ಆರೋಗ್ಯಕ್ಕೆ ಒಳ್ಳೆಯದು ಅಂತಾದ್ರೂ ಇಲ್ಲಿ ಯಾಕೆ ತಿನ್ನಬಾರ್ದು ಅಂತಿದ್ದೀವಿ ಅನ್ನೋದು ನಿಮ್ಮ ಪ್ರಶ್ನೆಯಾಗಿರಬಹುದು. ಈ ವಿಚಾರ ನಿಮಗೆ ಆಶ್ಚರ್ಯ ತಂದಿರಬಹುದು. ಆದ್ರೆ ಹೀಗೆ ಹೇಳೋದಕ್ಕೂ ಕಾರಣ ಇದೆ. ಹಣ್ಣುಗಳಿಗೆ, ಅದರಲ್ಲೂ ಮುಖ್ಯವಾಗಿ ಸಿಟ್ರಸ್ ಹಣ್ಣುಗಳಿಗೆ ತಲೆನೋವನ್ನ ಇನ್ನಷ್ಟು ಉದ್ದೀಪಿಸುವ, ಹೆಚ್ಚಿಸುವ ಗುಣ ಇದೆ. ಹಾಗಾಗಿ ಮುಖ್ಯವಾಗಿ migraine ತಲೆನೋವಿನ ಮಂದಿ ಸಿಟ್ರಸ್ ಹಣ್ಣುಗಳನ್ನ ಅತಿಯಾಗಿ ತಿನ್ನೋದು ಒಳ್ಳೆಯದಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.